ಇದು ಸೊಪ್ಪು ಸಾರು. ಇದನ್ನು ಮಂಡ್ಯ ಸ್ಟೈಲಲ್ಲಿ ಹೇಳ್ಬೇಕಂದ್ರೆ ಇದನ್ನು ಮೊಸಪ್ಪು ಅಂತಾರೆ. ಇದು ನಿಮ್ಮ ಹತ್ರ ಎಷ್ಟು ವೆರೈಟಿ ಸೊಪ್ಪುಗಳಿರುತ್ತೆ ಅಷ್ಟು ವೆರೈಟಿ ಸೊಪ್ಪುಗಳನ್ನು ಹಾಕಿ ಅದಕ್ಕೆ ಸ್ವಲ್ಪ ಬೇಳೆ ಮತ್ತು ಒಂದು ಟೊಮೆಟೊ, ಒಂದು ಈರುಳ್ಳಿ ಹಾಕಿ, ಹಸಿಮೆಣ್ಸಿನ್ಕಾಯಿ ಹಾಕಿ ಚೆನ್ನಾಗಿ ಮೆತ್ತಗೆ ಕೂಗಿಸ್ಕೊಳ್ಳಿ. ಆಮೇಲೆ ಆ ನೀರನ್ನ ಬಸ್ದಿಟ್ಕೊಳ್ಳಿ. ಇದನ್ನು ಸೊಪ್ಪನ್ನ ಮಿಕ್ಸಿಗೆ ಹಾಕ್ಕೊಂಡು ಸಣ್ಣಕ್ಕೆ ಗ್ರೈಂಡ್ ಮಾಡ್ಕೊಳ್ಳಿ. ಬೇಯಿಸಿದ್ರಲ್ಲ ಆ ಅದು ಬೇಯಿಸಿರೋದಕ್ಕೆಲ್ಲ ಸ್ವಲ್ಪ ಜೀರಿಗೆ, ಉಪ್ಪು, ಅರಿಶಿನ ಹಾಕಿ ಚೆನ್ನಾಗಿ ಸಣ್ಣ ಪೇಸ್ಟ್ ಮಾಡ್ಕೊಳ್ಳಿ. ಮಕ್ಕಳು ಡೈರೆಕ್ಟಾಗಿ ಸೊಪ್ಪು ಕೊಟ್ಟರೆ ತಿನ್ನಲ್ಲ. ಈ ಥರ ಮೊಸಪ್ಪು ಅಂತ ಈ ಥರ ಸೊಪ್ಪು ಸಾರು ಮಾಡಿದ್ರೆ ಅವ್ರಿಗೆ ಇದು ಸೊಪ್ಪಂತ ಗೊತ್ತೇ ಆಗಲ್ಲ. ನೋಡಿ, ಸೊಪ್ಪು ಫುಲ್ಲು ಗ್ರೀನ್ ಕಲರಾಗಿ ಎಲ್ಲ ರುಬ್ಬಿ ಇಟ್ಕೊಂಡಿರೋದು, ಅದು ಫುಲ್ಲು ಪೇಸ್ಟ್ ಸಣ್ಣಕ್ಕೆ ಮಾಡ್ಕೊಂಡಿದ್ದೀವಿ. ಇದಕ್ಕೀಗ ಒಂದು ಒಗ್ಗರಣೆ ಕೊಟ್ಕೋಬೇಕು. ಅದಕ್ಕೆ ಸಾಸಿವೆ, ಜೀರಿಗೆ ಹಾಕಿ, ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿ ಹಾಕಿ, ನೀವು ರುಬ್ಬಿಟ್ಕೊಂಡಿದ್ರಲ್ಲ ಆ ಪೇಸ್ಟನ್ನ ಹಾಕ್ಕೊಳ್ಳಿ. ನಿಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ಕನ್ಸಿಸ್ಟೆನ್ಸಿ. ಮತ್ತು ನಾವು ಬಸ್ದಿಟ್ಕೊಂಡಿದ್ವಲ್ಲ ಆ ನೀರು, ಅದೇ ನೀರನ್ನೇ ಆ್ಯಡ್ ಮಾಡ್ತಾಯಿದ್ದೀನಿ. ಸೊಪ್ಪು ಬೇಯಿಸಿ ಬಸ್ದಿಟ್ಕೊಂಡಿರೋ ನೀರು, ನೀವು ಆ ನೀರನ್ನ ವೇಸ್ಟ್ ಮಾಡಬೇಡಿ, ಈ ಥರ ಆ್ಯಡ್ ಮಾಡ್ಕೊಳ್ಳಿ. ಅದರಲ್ಲೂ ಆ ಸೊಪ್ಪಿಂದ ರಸ ಎಲ್ಲ ಇರುತ್ತೆ. ಮತ್ತು ನಿಮ್ಗೆ ಇನ್ನೂ ಜಾಸ್ತಿ ನೀರು ಬೇಕಂದರೆ ಮೇಲ್ಗಡೆ ಎಕ್ಸ್ಟ್ರಾ ನೀರು ಕೂಡ ಹಾಕೋಬೋದು. ನೋಡಿ, ತುಂಬ ಚೆನ್ನಾಗಾಗುತ್ತೆ ಈ ಸಾರು. ಇದನ್ನು ಮುದ್ದೆ ಜೊತೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಬಿಸಿ ಅನ್ನ ತುಪ್ಪ ಹಾಕ್ಕೊಂಡು ಈ ಸಾರು ಹಾಕ್ಕೊಂಡು ತಿಂತಾಯಿದ್ರೆ ಆ ಟೇಸ್ಟೇ ಬೇರೆ. ಮುದ್ದೆ ತಿನ್ನೋರು ಅಭ್ಯಾಸ ಇದ್ದರೆ ಮುದ್ದೆ ಜೊತೆ ಕೂಡ ತಿಂದ್ರೂ ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ. ನಿಮ್ಮ ಹತ್ರ ಎರಡೇ ಸೊಪ್ಪಿದ್ರೂ ಆ ಸೊಪ್ಪು ಕೂಡ ಹಾಕಿ ಮಾಡ್ಕೋಬೋದು.